ಎಸ್, ಸಾನಿಯಾ ಅವರು ಪುಟ್ಟ ಗೌರಿಲಿರ್ತಾ ನಾವೆಲ್ಲ ನೋಡಿದ್ವಿ ಟಿ ವಿಲಿ. ಸೊ ಪುಟ್ಟ ಗೌರಿ ಮದುವೆ ಅಂತ ಹೇಳ್ಬಿಟ್ಟು ಚಿಕ್ಕ ಗೌರಿ, ಪುಟ್ಟ ಪುಟ್ಟ ಗೌರಿ, ಆಮೇಲೆ ಎಲ್ಲೋ ಕಳೆದೋಗ್ಬಿಟ್ಟಿದ್ರು. ಆಮೇಲೆ ಬಿಗ್ ಬಾಸಲ್ಲಿ ಸಿಕ್ಕಿದ್ರು. ಆಮೇಲೆ ಈಗ ದೊಡ್ಡ ಗೌರಿಯಾಗಿ ಸಿನಿಮಾ ಮೂಲಕ ಎಂಟ್ರಿ ಕೊಡ್ತಾ ಇದ್ದೀರಾ. ಎಷ್ಟು ಥ್ರಿಲ್ ಆಗಿದ್ದೀರಾ, ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಅಂದರೆ ಏನಂತ ಹೇಳೋದು, ನನಗೆ ಚಿಕ್ಕ ವಯಸ್ಸಿಂದನೂ ಆಸೆ ಇದ್ದಿದ್ದೆ ನಾನು ದೊಡ್ಡ ತೆರೆ ಮೇಲೆ, ದೊಡ್ಡ ಪರದೆ ಮೇಲೆ ಒಂದು ಹೀರೋಯಿನ್ ಆಗಿ ಕಾಣಿಸ್ಕೋಬೇಕು, ಒಂದು ಫೀಮೇಲ್ ಲೀಡ್ ಆಗಬೇಕು ಅಂತ.
ಹ್ಮ್
ಅದು thanks to Indrajit Lankesh sir. ಇವತ್ತು ನಾನು ಗೌರಿಯ ಮೂಲಕ ಮತ್ತೆ ಒಂಥರ ಏನಂತಾರೆ ಪುನರ್ ಪರಿಚಯ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಯಾಕಂದರೆ ನನ್ನ ಮೊದಲನೇ ಅಧ್ಯಾಯ ಆಗಿತ್ತು ಧಾರಾವಾಹಿ, ರಿಯಾಲಿಟಿ ಶೋಸ್ ಅದೆಲ್ಲ.
ಹ್ಮ್ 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 ಹ್ಮ್
ಈಗ ಸದ್ಯಕ್ಕೆ ನನ್ನ ಎರಡನೇ ಅಧ್ಯಾಯ ಸಿನಿಮಾ ಅಂತ ಹೇಳ್ಬೋದು. ಇಲ್ಲಿಂದ ನನ್ನ ಜರ್ನಿ ಇನ್ನೊಂದ್ಸತಿ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಎಷ್ಟು ದೂರ ಹೋಗ್ತೀನಿ ಅನ್ನೋ ನೋಡೋ ಕುತೂಹಲ ನನಗೇ ಇದೆ.
ಹ್ಮ್
ಚಿಕ್ಕ ವಯಸ್ಸಿಂದನೂ ನನಗೆ ದೊಡ್ಡ ದೊಡ್ಡ ಪೋಸ್ಟರ್ಸಲ್ಲಿ ನಾನು ಕಾಣಿಸ್ಕೋಬೇಕು, ಆಟೋ ಹಿಂದೆಗಡೆ ನನ್ನ ಸಿನಿಮಾ ಪೋಸ್ಟರ್ಸು ಬರ್ಬೋದು ಬರಬೇಕು, ರೇಡಿಯೋಲಿ ನನ್ನ ಹಾಡುಗಳನ್ನ ಕೇಳಬೇಕು, ಹೀಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ನನ್ನ ಸಿನಿಮಾದ ವಿಚಾರ ಪ್ರಚಾರಗಳನ್ನ ನಾನು ನೋಡಬೇಕು ಅನ್ನೋ ಚಿಕ್ಕ ಚಿಕ್ಕ ಕನಸುಗಳನ್ನ ಹೊತ್ಕೊಂಡಿದ್ದೆ.
ಹ್ಮ್ ಹ್ಮ್ ಓಕೆ, ವಾವ್. ಹಾಂ ಹ್ಮ್ ಹ್ಮ್
ಅದು ಕೊನೆಗೂ ಖಂಡಿತವಾಗ್ಲೂ ಏನಾದರೂ ಒಂದು ಕೆಲಸನ ಅಥವಾ ನಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಇಟ್ಕೊಂಡಿದ್ರೆ ಅದನ್ನು ಅದ್ರ ಮೇಲೆ ನಾವು ಕಷ್ಟಪಟ್ಟು ಅದ್ರ ಕಡೆಗೆ ಸಾಕ್ತಾ ಇದ್ರೆ ಅದು ನೆರವೇರುತ್ತೆ ಅನ್ನೋದಕ್ಕೆ ನಿಜವಾಗ್ಲೂ ಗೌರಿನೇ ನನ್ನ ಜೀವನದಲ್ಲಿ ಸಾಕ್ಷಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಗೌರಿ ಹೇಗೆ ಸೆಲೆಕ್ಟ್ ಆದ್ರಿ? ಕತೆ ಕೇಳಿ ಒಪ್ಕೊಂಡಿದ್ದು ಹೇಗೆ, ಯಾವ ಥರ ಅಂತ?
ಅಂದರೆ ನಾನು ಕಾಶ್ಮೀರದಲ್ಲಿ ಒಂದು ಚಾರಣ ಮುಗಿಸಿ ಬೆಂಗಳೂರಿಗೆ ಬಂದಿದ್ದೆ.
ಹ್ಮ್ ಹ್ಮ್
ಆಗೇನು ತುಂಬ ಒಂಥರ ಫ್ರೆಶ್ ಮೈಂಡ್ಸೆಟ್ಟಲ್ಲಿ, ಒಂಥರ ವೆಕೇಷನ್ ಮೈಂಡ್ಸೆಟ್ಟಲ್ಲಿತ್ತು. ಆವಾಗ ಬಂದಿದ್ದು ಕರೆ ನನಗೆ ಇಂದ್ರಜಿತ್ ಲಂಕೇಶ್ ಸರಿಂದ. ತುಂಬ ಅನ್ಎಕ್ಸ್ಪೆಕ್ಟೆಡ್ ಕಾಲ್ ಅದು. ಅವ್ರನ್ನ ಹೋಗಿ ಭೇಟಿಯಾಗಿ ಕತೆಯ ಒಂದು ಲೈನ್ ಕೇಳಿದ ತಕ್ಷಣ ನನ್ನ ಕತೆನ ಒಪ್ಕೊಂಡೆ. ಯಾಕಂದರೆ ಒಂದು ಇಂದ್ರಜಿತ್ ಲಂಕೇಶ್ ಸರ್ ಅವರ ಪಾತ್ರ, ಅವರು ರಚಿಸುವಂಥ ಪ್ರತಿಯೊಂದು ಕಥೆಯಲ್ಲೂ ಸ್ಪೆಷಲಿ ಫೀಮೇಲ್ ಲೀಡ್ಸ್ಗೆ ಅಷ್ಟೇ ತೂಕ ಇರುತ್ತೆ, ಒಂದು ಡೆನ್ಸಿಟಿ ಇರುತ್ತೆ, ಒಂದು ಕ್ಯಾರೆಕ್ಟರ್ ಆರ್ಕ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಒಂದೇ ಸತಿಗೆ ಸರ್ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದೆ.
ಹ್ಮ್ ಹ್ಮ್
ಆ್ಯಂಡ್ ಇನ್ನೊಂದು ಸರ್ ಆಬ್ವಿಯಸ್ಲಿ is the ಏನಂತಾರೆ golden hand of our industry.
hmm
ಅವರು ಏನೇ ಮಾಡಿದ್ರೂ ಕೂಡ ಅದ್ಭುತವಾಗಿ ಕಾರ್ಯನಿರ್ವಹಿಸ್ತಾರೆ.
ಹ್ಮ್
ಆ್ಯಂಡ್ ಇದುವರೆಗೂ ಬಂದಿರೋ ಮೂವೀಸ್ಗಳೆಲ್ಲವೂ ಸೂಪರ್ ಹಿಟ್ ಆಗಿವೆ.
ಹ್ಮ್
ಸೊ ಎರಡನ್ನೂ ನೋಡಿಕೊಂಡು ನನಗೆ ಇನ್ನೂ ನಾನು ಇಲ್ಲ ಅಥವಾ ಇನ್ನೂ ನಾನು ಕಾಯ್ತೀನಿ ಅಂತ ಕೂತ್ರೆ ಅದು ನಾನು ಮುಠಾಳಿ ಆಗ್ತೀನಿ ಅಂತ
ಹ್ಮ್ ಹ್ಮ್ ಹ್ಮ್.
ನಾನು ಒಪ್ಕೊಂಡೆ ಸಿನಿಮಾನ.